ನಮ್ಮ ಹೆಸರು ಅಮರ್ ನಾರಾಯಣ ಅಂದ್ಬಿಟ್ಟು, ನಮ್ಮ ಅಪ್ಪ ಹೆಸರು ಮುನಿಯಪ್ಪ, ನಡುಬೀದಿ ಮುನಿಯಪ್ಪ, ಮಂಚಳ್ಳಿ ವಿಲೇಜು, ಮಾವಳ್ಳಿ ಪೋಸ್ಟ್ ಬರುತ್ತೆ, ಬಂಗಾರಪೇಟೆ ತಾಲೂಕು ಬರುತ್ತೆ. ಇದು ಸಮಸ್ಯೆ ಏನಂದರೆ, 2 ವರ್ಷದಿಂದ ನಮಗೆ 5/8/23ರಂದೇ ನಾವು ದಾರಿ ಬಿಟ್ಟಿದ್ದರು. ಆ ದಾರಿಯಲ್ಲಿ ಬರಬೇಕಾದ್ರೆ ಬಾಣಿ ಹೊಡೆದಾದ್ರು. ಬಾಣಿ ಹೊಡೆದು ಬಿಟ್ಟು ಆಮೇಲೆ ಕಂಪ್ಲೇಂಟ್ ಆಯಿತು. ಇದು ಈ ನಂಬರ್ ಬಂದು 464/2023ರಲ್ಲಿ ಆಯಿತು. ಅದಕ್ಕೆಲ್ಲ ಪೊಲೀಸವರೆಲ್ಲ ಕರೆದು ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂದ್ಬಿಟ್ಟು ತಹಸೀಲ್ದಾರ್ಗೆ ಅವರು ಕಳಿಸಿದ್ದಾರೆ, ಪೊಲೀಸ್ ಸ್ಟೇಷನ್ ಇದನ್ನು ಕಳಿಸಿದ್ದಾರೆ ಅವರು. ಆದರೆ ಅವರು ಇದು ಮಾಡಿಬಿಟ್ಟು ಬೇರೆ ಆಗಿಬಿಟ್ಟು ಸ್ಕೆಚ್ ಕೊಟ್ಟಿದ್ದಾರೆ. ಅಗದಿರೋ ಬಾಣಿಯಲ್ಲಿ ಮಾತ್ರ ಅಲ್ಲಿಲ್ಲ ರೋಡು ಅಂತ ಹೇಳಿದ್ದಾರೆ. ನಾವು ಕೇಳ್ತಾ ಇರೋದಂದರೆ ಸ್ಕೆಚ್ ಪ್ರಕಾರ ಎಲ್ಲಿದೆಯೋ ಅಲ್ಲಿ ನಮ್ಗೆ ಕೊಡಿ, ಮಾಡಿಕೊಡಿ ಅಂತ ಹೇಳಿದ್ದೀರಿ. ಅದಕ್ಕೆ ಪ್ರಭಾವಿಗಳಿಂದ ಇದು ಮಾಡಿ ಅವರು ನಮಗೆ ತಹಸೀಲ್ದಾರರು ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
DC ಅವ್ರಿಗೂ ಕೊಟ್ಟಿದ್ದೀರಿ. DC ಅವರೆಲ್ಲ ಅವರು ಮನವಿ ಮಾಡಿ ಎಲ್ಲ ಕಳಿಸಿದ್ದಾರೆ ತಹಸೀಲ್ದಾರ್ಗೆ. ತಹಸೀಲ್ದಾರ್ಗೆ 2 ಸಲ ಕೊಟ್ಟಿದ್ದೀರಿ. ಇವರು ಕೊಟ್ಟಿರ್ತಕ್ಕಂಥ ಹರೀಶ್ ಸ್ಕೆಚ್ ಪ್ರಕಾರನೇ ಮಾಡಿಕೊಡಿ ಸರ್, ನಮಗೆ ಎಲ್ಲಿದೆಯೋ ಅಲ್ಲಿ ನೋಡ್ಸು ಅಂದರೆ ನಮ್ಗೆ ನೋಡಿಸ್ತಾ ಇಲ್ಲ. ನಮ್ಮ ಊರಲ್ಲಿ ಗಲಾಟೆ ಆಗ್ತಾಯಿದೆ. ಗಲಾಟೆ ಅಂದರೆ ಪೊಲೀಸರು ಕೊಟ್ಟಿದ್ದಾರೆ ಗಲಾಟೆ, ಯಾವುದೇ ಕಾರಣಕ್ಕೂ ಗಲಾಟೆ ಮಾಡ್ಕೋಬೇಡಿ, ನೀವು ತಹಸೀಲ್ದಾರ್ ಪ್ರಕಾರ ಹೋಗಿ ಅಂತ ಇದ್ದಾರೆ. ತಹಸೀಲ್ದಾರ್ ಆದರೆ ನಮಗೆ ನಮ್ಮದು ಎತ್ತಿ 2 ಸಲ ಕೊಟ್ಟರು ಕೂಡ ಸೈಡ್ ಆಗ್ತಾಯಿದ್ದಾರೆ, ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸಮಸ್ಯೆ ಇವಾಗ ಬೆಳೆ ಹಾಕಿದ್ದೀರಿ, ಮೋಸ್ಟಲ್ಲಿ 2023ರಲ್ಲಿ ಹೂ ಚೆಂಡು ಹೂವು ಹಾಕಿದ್ರಿ. ಒಂದೇ ಸಲ ರೇಟ್ ಇತ್ತು. ಆವಾಗ ರೇಟ್ ಇರಬೇಕಾದ್ರೆ ಗಾಡಿ ಅಲ್ಲಿ ಬಂದು ಬಿಟ್ಟಿಲ್ಲ, ಗಾಡಿಗಳವರೆಲ್ಲ ಕಳಿಸ್ಬಿಟ್ರು ಹಂಗೆ. ಆಮೇಲೆ NCR ಮಾಡಿಸಿದ್ರು ಸ್ಟೇಷನಲ್ಲಿ. ಆ ಸ್ಟೇಷನಲ್ಲಿ ಮಾಡಿಸಿದಾಗ ಅವರು ಬಂದು ಸಾರ್ ಬಿಡಿ ಅಂತ ಕೇಳಿಕೊಂಡ್ರು. SP ಆಫೀಸ್ಗೆ ಹೋಗಿದ್ರು. SP ಆಫೀಸಲ್ಲೂ ಏನು ಈ ಥರ ಸಿವಿಲ್ ಮ್ಯಾಟ್ರ್ ಬರುತ್ತೆ, ತಹಸೀಲ್ದಾರ್ಗೆ ಹೋಗಿ ಅಂತ ಹೇಳಿದ್ರು. ಪೊಲೀಸ್ ಸ್ಟೇಷನ್ವರೆಗೂ ಅವ್ರಿಗೆ ಹಾಕಿದ್ದಾರೆ. ತಹಸೀಲ್ದಾರ್ಗೆ ಮನವಿ ಪತ್ರ ಕೊಟ್ಟು ಅವ್ರಿಗೂ ನಮಗೂ ಡಾಕ್ಯುಮೆಂಟ್ಸ್ ಇದೆ. ಆಮೇಲೆ ಮತ್ತೆ ನಾವು ತಹಸೀಲ್ದಾರ್ಗೆ ಹಾಕಿದ್ರೆ ತಹಸೀಲ್ದಾರ್ ಹೋದರೆ ಬೇರೆ ಇದು ಮಾಡಿಬಿಟ್ಟು ಈ ಥರ ಪ್ರೂಫ್ ಕೊಟ್ಟಿದ್ದಾರೆ, ಸ್ಕೆಚ್ಚು BK Harish ಅಂದ್ಬಿಟ್ಟು.
2 ವರ್ಷನಾಗ ಬೆಳೆ ಮಾಡಿಲ್ಲ, ಬಿಟ್ಬಿಟ್ಟು
2 ವರ್ಷದಿಂದ ಬೆಳೆನೇ ಮಾಡಿಲ್ಲ. ಹೂವು ತೋಟ ಎಲ್ಲ ಒಂದು 5-6 ಲಕ್ಷ ರೂಪಾಯಿ ಹಾಕಿದ್ರು, ಅದು 1.5 ಲಕ್ಷ ಬಂತು. 5 ಲಕ್ಷ ರೂಪಾಯಿ ಲಾಸ್ ಆಯ್ತು ಅದರಲ್ಲಿನೂ. ಇವಾಗ ಮಳೆ ಬಂದುಬಿಟ್ಟಿದೆ, ಇವಾಗ ಉತ್ಬಿಟ್ಟಿದ್ದಾರೆ. ಇವಾಗ ಓಡಬೇಕಂದ್ರೂ ಕೂಡ ಇವಾಗ ರೋಡ್ ಬಿಡ್ತಾ ಇಲ್ಲ. ಈ ಥರ ಸಾಲು ಮಾಡಿದರೆ ನಮಗೆ ಈ ಥರ ಬೆಳೆ ಬಂದು ಇವಾಗೊಂದು 1.5 ಲಕ್ಷ ರೂಪಾಯಿ ಆಗಿದೆ. ಇವಾಗ 50,000 ಕೇಳ್ತಾ ಇಲ್ಲ. ರೋಡ್ ಇಲ್ಲ, ನಾವು ಬರಲ್ಲ, ಹಂಗೆ ಬೇಡ ಅಂತ ಇದ್ದಾರೆ. ರೋಡ್ ಇದ್ದಿದ್ದರೆ ನಮಗೆ ಆರಾಮಾಗಿ ಸಾಗಿಸ್ಬೇಕಾಗಿತ್ತು.
3 ಲಕ್ಷ ರೂಪಾಯಿ.
ಸರ್ಕಾರಿ ರೋಡು ನಮ್ಮ ತಾತನ ಕಾಲದಿಂದ ಇರೋ ರೋಡು, ಕಾಲದಾರು ಇರೋದು 8 ಅಡಿ ರೋಡ್ ಬಿಡಬೇಕಂತ ಹೇಳ್ತಾ ಇದ್ದಾರೆ. ಆದರೆ ಯಾರೂ ಸ್ಪಂದಿಸ್ತಾ ಇಲ್ಲ. ಬೇರೆ ಕಡೆ ಸ್ಕೆಚ್ ಮಾಡಾಕಿದ್ದಾರೆ. ಈಗ ಇದು ತಹಸೀಲ್ದಾರ್ ಕೊಟ್ಟಿರೋ ಪ್ರಕಾರ ರೋಡೇ ಇಲ್ಲ. ಅವರು ರೋಡು ನಮ್ಗೆ ಹುಡ್ಕೊಡಿ ಅಂತ ಹೇಳಿದ್ರು ಕೂಡ ಹುಡ್ಕೊಡ್ತಾ ಇಲ್ಲ. ಆ ರೋಡಲ್ಲಿ ಹೋಗ್ಬೇಕಾದ್ರೆ ದೇವಸ್ಥಾನ ಎಲ್ಲ ಇದೆ, ಎಲ್ಲ ಹೋಗ್ತಾ ಊರಿಗೆಲ್ಲ ಅನುಕೂಲ ಆಗ್ತಾಯಿತ್ತು, ಒಳ್ಳೆ ರೈತರಿಗೆಲ್ಲ ಅನುಕೂಲ ಆಗ್ತಾಯಿತ್ತು, ವ್ಯಾಲ್ಯೂ ಬರ್ತಾಯಿತ್ತು. ಆದರೆ ಅವರು ಬಿಡ್ತಾ ಇಲ್ಲ. ಅವರು ಪ್ರಭಾವಿ ವ್ಯಕ್ತಿಗಳಿಂದ
ಯಾರು?
ಯಾರು ಬಿಡ್ತಾ ಇಲ್ಲ ಅಂತ?
ರೈತರು ಪ್ರಭಾವಿ ವ್ಯಕ್ತಿಗಳಿದ್ದಾರೆ ಸ್ವಲ್ಪ. ಅವರಿಂದ ಅವ್ರು ಹೋಗ್ಬಿಟ್ಟು ಈ ಥರ ಬಿಡಬೇಡಿ, ಗಲಾಟೆ ಮಾಡಿ ಏನಾಗುತ್ತೆ ನೋಡೋಣ ಅಂದ್ಬಿಟ್ಟು ನಮ್ಮ ಮೇಲೆ ನಮ್ಮ ದ್ವೇಷ ಸಾಧಿಸ್ತಾ ಇದ್ದಾರೆ. ಮತ್ತು ಮೆಂಬರ್ ಇಬ್ಬರಿದ್ದಾರೆ. ಆಮೇಲೆ ಅವರು ರುಕ್ಮಿಣಿ ಅಂದ್ಬಿಟ್ಟಿದ್ದಾರೆ. ಅವರು ರೋಡಿಲ್ಲ ಅಲ್ಲಿ, ಇವ್ರ ಪ್ರಕಾರ ತಹಸೀಲ್ದಾರ್ ಪ್ರಕಾರ ರೋಡಿಲ್ಲ, ನಮ್ಗೆ ಬೇರೆ ಕಡೆ ರೋಡ್ ಇದೆ, ಬೇರೆ ಕಡೆ ಮಾಡಿಕೊಡಿ ಅಂತ ಕೂಡ ಮಾಡಿಕೊಡ್ತಾ ಇಲ್ಲ. ಮುಂದೆ ನಮಗೆ ಇದನ್ನು ರೋಡ್ ಮಾಡಿಕೊಟ್ರೆ ನಮಗೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಕೇಳ್ತಾ ಇದ್ದಾರೆ. ಇದು ಯಾರು ಅಂದ್ಕೊಂಡಾಗ ನಾವು ಕೃಷ್ಣ ಬೈರೇಗೌಡವ್ರಿಗೂ ಹೋಗ್ಬೇಕಾಗತ್ತೆ ಇನ್ನು ಕೇಸು.
ಜಯಮ್ಮ ನಮ್ಮ ಹೆಸರು. ಇಲ್ಲಿ ಕಾಲ್ದಾವೆ ಇತ್ತು, ನಮಗೆ ತೊಂದರೆ ಕೊಟ್ಟರು. ಅಂದು ಏನು 30 ವರ್ಷದಿಂದ ಇತ್ತು. ಆಮೇಲೆ ನಾವು ಓಟ್ ಹಾಕಿಲ್ಲ ಅಂತ ನಿಲ್ಲಿಸ್ಬಿಟ್ಟವ್ರೆ, ದಾರಿ ಮುಚ್ಚಿಬಿಟ್ಟವ್ರೆ. ನಾವು ಹೊಲ್ಗಳು ಮಾಡ್ತಾಯಿದ್ದೀವಿ, ಮಾಡ್ಸೋಕೆ ಬಿಡ್ತಾಯಿಲ್ಲ ದಾರಿ.
ಹೇಳು,
ಏನು ಬೆಳೆ ಹಾಕಿದ್ದಿದ್ರೆ ಹೂ ಗಿಡ ಹಾಕಿದ್ರಿ, ಅದಕ್ಕೂ ನಷ್ಟ ಜಾಸ್ತಿ ಆಗೋಯ್ತು. ಅದಕ್ಕೂ ಗಾಡಿ ಬಿಟ್ಟಿಲ್ಲ. ಇವಾಗ ಹಾಕಿದರೆ ಆಗ್ತದೆ ಅಂತ ನೋಡಿದ್ರೆ ಬಿಟ್ಟಿಲ್ಲ, ತೊಂದರೆ ಕೊಡ್ತಾಯಿದ್ದಾರೆ. ನಾವು ಓಟ್ ಹಾಕಿಲ್ಲ ಅಂತ, ನಾವು ಹಾಕಿದ್ದು ಅವ್ರಿಗೆ ಹಾಕಿಲ್ಲ ಅಂತ ನಾವು ದುಡ್ಡು ತಗೊಂಡಿದ್ದರೆ ಸರಿಯೋಗ್ತಾಯಿತ್ತು. ದುಡ್ಡು ತಗೊಂಡಿಲ್ಲ ನಮ್ಮ ಮಕ್ಕಳು, ಬೇಡಮ್ಮ ಅವ್ರಿಗೆ ಹಾಕೋಣ ಅಂತ ಹೇಳಿದ್ರು. ಹಾಕಿ ದುಡ್ಡು ತಗೊಂಡಿದ್ದಕ್ಕೆ ಮಾತ್ರ ಹಿಂಗೆ ಮಾಡವ್ರೆ. ನಮ್ಗೆ ವರ್ಷದಿಂದ ಇತ್ತು, ನಮ್ಮ ಮಾಮನವ್ರವ್ರ ಕಾಲದಂಗೆ ಇತ್ತು, ಕಾಲಿದಾವೆ ಇತ್ತು, ಹೋಗ್ತಾಯಿದ್ರು. ಇವಾಗ ಮುಚ್ಚಾಕ್ಬಿಟ್ಟಿದ್ದಾರೆ.
ಈಗ ನಿಮ್ಗೆ ತೊಂದರೆ ಏನಾಗ್ತಿದೆ?
ದಾರಿ ಬಿಟ್ಟಿಲ್ಲ ಅಷ್ಟು, ಗಾಡಿಗೆ ಬಿಡೋಕೆ ತೊಂದರೆ.
ಗಾಡಿ ಬರೋಕ್ಕಾಗ್ತಾ ಇಲ್ಲ.
ಹೊಲಗಳು ಮಾಡಿದ್ದೀವಿ, ಇವಾಗ ಹೋಗ್ಬೇಕು, ತೊಂದರೆ ಮಾಡವ್ರೆ. ನಂಗೆ ದಾರಿ ಬೇಕು, ದಾರಿ ಬೇಕು. ನಮ್ಗೆ ನಷ್ಟ ಆಗೋಗೈತೆ, ಜಾಸ್ತಿ ನಷ್ಟ ಮಾಡಿಬಿಟ್ರು. ನಾವು ಓಟ್ ಹಾಕಿಲ್ಲ ಅಂತ ಅವ್ರು ಹಂಗೆ ಮಾಡ್ತಾಯಿದ್ದಾರೆ.